Hi all, welcome back to my channel. ಯಾಕೆ ಇಷ್ಟು ದಿನ ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಹಾಕೋಕ್ಕಾಗಿಲ್ಲ ಅಂದರೆ, ನನ್ನ ತಂಗಿಗೆ ಹೆಣ್ಮಗು ಆಯಿತು, ಆ ಕಾರಣಕ್ಕೆ ನಾನು ಸ್ವಲ್ಪ ಬ್ಯುಸಿ ಇದೆ. ಇದು ನಮ್ಮನೆ ಮಹಾಲಕ್ಷ್ಮಿ, ನಾವು ಆಚೆ ಹೋಗಿದ್ರಿ ಆವಾಗ ರೆಡಿ ಆಗಿದ್ದಿತ್ತು. ಹಾಗೆ ಇವತ್ತು ನಾನು ಬಾಣಂತಿಯರಿಗೆ ಕೊಡುವಂಥ ಸಾರು ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಒಂದು ಕುಕ್ಕರ್ಗೆ ಎರಡೇ ಎರಡು ಕಪ್ಪಷ್ಟು ಒಂದು ಸ್ವಲ್ಪ ತೊಗರಿಬೇಳೆನ ಹಾಕೋತಾ ಇದ್ದೀರಿ. ಹಾಗೆ ಇದಕ್ಕೆ ಎರಡೇ ಎರಡು ಮೆಣಸಿನ್ಕಾಯಿನ ಹಂಗಂಗೆ ಹಾಕೋತಾ ಇದ್ದೀರಿ. ಇದು ನನಗೆ ನಮ್ಮ ಅತ್ತೆ ಹೇಳ್ಕೊಟ್ಟಿದ್ದು, ಹಾಗೆ ನಮ್ಮ ಅಮ್ಮನೂ ಸಹ ಹಿಂಗೆ ಮಾಡ್ತಾರೆ. ಹಾಗೆ ಈಗ ಸ್ವಲ್ಪ ಒಂಚೂರು ಅರಿಶಿನ ಪುಡಿ, ಇದನ್ನು ಫಸ್ಟೇ ತೊಳೆದಿಟ್ಕೊಂಡು ಹಾಕ್ಕೊಂಡಿದ್ದೀನಿ. ಆಮೇಲೆ ಇದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಸಹ ಹಾಕ್ಕೊತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಹಾಕ್ಕೊಂಡ್ಮೇಲೆ ಇದಕ್ಕೆ ಬೆಳ್ಳುಳ್ಳಿ, ಈ ಬೆಳ್ಳುಳ್ಳಿನ ಒಂದು ಐದರಿಂದ ಆರೇ ಹಾಕ್ತಾಯಿದ್ದೀರಿ. ಆದಷ್ಟು ಬೆಳ್ಳುಳ್ಳಿ ಹಾಕೋದ್ರಿಂದ ಹಾಲು ಚೆನ್ನಾಗಾಗುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾವು ಸ್ವಲ್ಪ ಬೆಳ್ಳುಳ್ಳಿನ ಜಾಸ್ತಿನೇ ಬಳಸಬೇಕು. ಹಾಗೆ ಕರ್ಬೇವಿನ ಸೊಪ್ಪು ಅಷ್ಟೇ ಚೆನ್ನಾಗಿ ಬಳಸಬೇಕು. ಇದಕ್ಕೆ ಬೇಯೋದಕ್ಕೆ ಅಂದ್ಬಿಟ್ಟು ಒಂದೆರಡು ಒಂದೆರಡು ಚಿಟಿಕೆ ಅಷ್ಟು ಒಂದು ಸ್ವಲ್ಪ ತುಪ್ಪನೂ ಸಹ ಹಾಕೋತಾ ಇದ್ದೀನಿ. ಇದನ್ನ ಕುಕ್ಕರ್ ಹಾಕಿ ಮುಚ್ಚಿಟ್ಬಿಡೋದು. ಇದು ಚೆನ್ನಾಗಿ ಬೇಯೋ ಚೆನ್ನಾಗಿ ಎಲ್ಲನೂ ಬೇಯಬೇಕು. ಒಂದು ಐದರಿಂದ ಆರು ಸಲನೇ ಕೂಗಿಸ್ಕೊಂಡ್ರೆ ಒಳ್ಳೆಯದು. ಇಷ್ಟೇ ಇಂಗ್ರೀಡಿಯೆಂಟ್ಸು. ಆಮೇಲೆ ಖಾರನೂ ಜಾಸ್ತಿ ಹಾಕ್ಬಾರ್ದು, ಹುಳಿ ಸಹ ಹಾಕ್ಬಾರ್ದು. ಏನಕ್ಕೆ ಅಂದರೆ ಮಗುಗೆ ಹಾಲು ಕೊಡೋದ್ರಿಂದ ಅದು ಹುಳಿ ಆಗುತ್ತೆ ಅನ್ನೋ ಕಾರಣಕ್ಕೆ ಏನು ಮಾಡ್ತಾರೆ, ಇಷ್ಟೇ ಹಾಕೋದು. ಆಮೇಲೆ ಮೆಣಸು ಮತ್ತು ಜೀರಿಗೆನ ಪೌಡ್ರ್ ಮಾಡಿ ಇಟ್ಕೊಂಡ್ಬಿಟ್ಟು ಈ ಏನು ಸಾರು ಚೆನ್ನಾಗಾಗಿದೆ ಇವಾಗ ಇವಾಗ ಆಗಿರೋ ಸಾರು ಚೆನ್ನಾಗಿ ಗೊಟಾಯಿಸ್ಬಿಡ್ಬೇಕು. ಅದು ಫುಲ್ಲು ಸ್ಮ್ಯಾಶ್ ಮಾಡಿಬಿಡ್ಬೇಕು. ಇದಕ್ಕೇ ಒಂದೆರಡು ಸ್ಪೂನು, ಅಂದರೆ ಒಂದು ಎರಡು ಸ್ಮಾಲ್ ಒಂದು ಸ್ಮಾಲ್ ಇಂಚಷ್ಟು ಜೀರಿಗೆ ಮತ್ತು ಮೆಣಸು ಹಾಕ್ಬೋದು. ಡಿಸ್ಟರ್ಬೆನ್ಸ್ ನೀವು ನೋಡ್ತಾನೆ ಇದ್ದೀರಾ, ಮನೆ ತುಂಬ ಮಕ್ಕಳಾಗ್ಬಿಟ್ಟಿದ್ದಾರೆ. ಬಾಣಂತಿ ಅಂದಮೇಲೆ ಮನೇಲಿ ಎಷ್ಟಿರುತ್ತೆ. ಇದೆಲ್ಲ ಆದಮೇಲೆ ಒಂದು ಚಿಕ್ಕ ಪಾತ್ರೆ ಇಟ್ಕೊಂಡು ಒಂದು ಸ್ಪೂನಷ್ಟು ತುಪ್ಪ, ಇದಕ್ಕೆ ನಾವು ಸಾಸಿವೆ ಮತ್ತು ಒಂದು ಸ್ವಲ್ಪ ಜೀರಿಗೆ, ಹಾಗೆ ಕರ್ಬೇವಿನ ಸೊಪ್ಪು ವಿತ್ ನಮ್ಮನೇಲಂತೂ ನಮ್ಮಮ್ಮ ನನ್ನ ಎರಡು ಬಾಣಂತನದಲ್ಲೂ ಫುಲ್ಲು ಕಟ್ನಿಟ್ಟಾಗಿ ಮಾಡಿದ್ರು. ಈಗಲೂ ನನ್ನ ತಂಗಿಗೂ ಅಷ್ಟೇ ಹಂಗೆ ಇದೆ. ಒಂದು ಕರ್ಬೇವಿನ ಸೊಪ್ಪು ಸಹ ಬಿಡ್ದಿರ ತಿನ್ನಬೇಕಿತ್ತು. ಆವಾಗ ನಮ್ಮ ಹೇರ್ ಫಾಲು ಜಾಸ್ತಿ ಆಗುತ್ತಲ್ಲ, ಅದನ್ನು ಕಡಿಮೆ ಆಗುತ್ತೆ ಅಂತ. ಹಾಗೆ ಇದೆಲ್ಲ ಶಾಖವಾಗಿರಲಿ ಅಂದ್ಬಿಟ್ಟು ಜೀರಿಗೆ ಮೆಣಸು ಅನ್ನೋದನ್ನ ನಾವು ಜಾಸ್ತಿನೇ ಉಪಯೋಗಿಸ್ತಾರೆ ಈ ಬಾಣಂತನದಲ್ಲಿ. ನೆಕ್ಸ್ಟ್ ವೀಡಿಯೋಸು ನಿಮ್ಗೆ ಏನಾನ ಈ ಬಾಣಂತನಿ ರಿಲೋ ರಿಲೇಟೆಡ್ ಯಾವುದೇ ವೀಡಿಯೋಸ್ ಬೇಕು ಅಂದರೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಹಂಡ್ರೆಡ್ ಪರ್ಸೆಂಟ್ ನನ್ನ ಎರಡು ಬಾಣಂತನದ್ದು ಹಾಗೆ ನನ್ನ ಡೆಲಿವರಿ ವ್ಲಾಗ್ಸು ಸಹ ನಾನು ಬೇಕಾದರೆ ಮಾಡ್ತೀನಿ.
ಈಗ ನೋಡಿ, ಈ ಥರ ಚೆನ್ನಾಗಿ ಗೊಟಾಯಿಸ್ಬಿಡೋದು, ಇದನ್ನು ಚೆನ್ನಾಗಿ ಕುದಿಸ್ಬಿಡೋದು, ಇಷ್ಟೇ ಸಾರು. ಇದೇ ಥರ ನಾವು ಹನ್ನೊಂದು ದಿನದವರೆಗೂ ಇದೇ ಥರನೇ ಕೊಡ್ತಾರೆ ನಮ್ಮ ಮನೇಲಿ, ಇದೇ ಸಾರೇ, ಸೇಮ್ ಸಾರು. ಹಾಗೆ ಇಲ್ಲಿ ಕೂಪನ್ ಅಕ್ಕಿ ಹಾಕಬೇಕು, ಕೂಪನ್ ಅಕ್ಕಿನ ಹಾಕಬೇಕು ನಾವು. ಯಾವುದೇ ಮಸೂರಿ ಅಕ್ಕಿ ಅಂಥವೆಲ್ಲ ನಾವು ಯೂಸೇ ಮಾಡಲ್ಲ ಈ ಈ ಬಾಣಂತನದಲ್ಲಿ. ಅಷ್ಟು ಕಟ್ಟುನಿಟ್ಟಾಗಿ ಮಾಡ್ತಾರೆ. ಹಂಗೆ ಮಾಡೋದ್ರಿಂದನೇ ನಮ್ಮ ಮೂಳೆಗಳು ಗಟ್ಟಿ ಆಗಿ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ತುಪ್ಪನ ಆದಷ್ಟು ಬಳಸ್ತೀರಿ. ಈಗ ನೋಡಿ, ಇದು ಕೂಪನ್ ಅಕ್ಕಿನ ಮೂರ್ನಾಲ್ಕು ಸಲ ತೊಳೆದು ಬಿಟ್ಟು ಇಟ್ಕೊಂಡಿದ್ದೀವಿ. ಅದಕ್ಕೇ ಈಗ ಒಂದು ಸ್ವಲ್ಪ ಉಪ್ಪು ಹಾಕ್ತಾಯಿದ್ರಿ. ಉಪ್ಪು ಎಲ್ಲನೂ ಅಷ್ಟೇ ನಾವು ಸ್ವಲ್ಪನೇ ಬಳಸೋದು. ಫುಲ್ ಕಟ್ ಏನಂತಾರೆ ಕಟ್ಟುನಿಟ್ಟಾಗೇ ಇರುತ್ತೆ. ಉಪ್ಪು, ಹುಳಿ, ಖಾರ ಅನ್ನೋದು ಕಡಿಮೆನೇ ಇರುತ್ತೆ. ಈಗ ನೋಡಿ, ಸಾರು ರೆಡಿ ಆಗಿಬಿಟ್ಟಿದೆ. ಬೆಳ್ಳುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು ಜಾಸ್ತಿನೇ ಬಳಸ್ತಾರೆ ನಮ್ಮನೇಲಿ. ನಮ್ಮನೆಯಲ್ಲಿ ನಮ್ಮಮ್ಮ ಮಾಡೋ ಬಾಣಂತದ ಸಾರು ಚೆನ್ನಾಗೇ ಇರುತ್ತೆ, ಬಟ್ ಚೆನ್ನಾಗಿರುತ್ತೆ. ಸ್ವಲ್ಪ ದಿನದ ಮಟ್ಟಿಗೆ ಸಹಿಸ್ಕೊಂಡು ತಿನ್ನಲೇಬೇಕು ಮಕ್ಕಳಿಗೋಸ್ಕರ. ವೆಜಿಟೇರಿಯನ್ಸ್ ಆಗಿರೋದ್ರಿಂದ ಇದೊಂದೇ ಆಪ್ಷನ್ನು. ಒಂದು ಸ್ನ್ಯಾಕ್ಸು ಏನೂ ಇಲ್ಲ, ಬರೀ ಇದೆ ಅನ್ನ ಸಾರು ಅಷ್ಟೇ. Thank you for watching.